S news, ಇದು ನಿಮ್ಮ ಧ್ವನಿ.
ನಮಸ್ಕಾರ, S NEWSಗೆ ಸ್ವಾಗತ. ನಾನು ಎಸ್ ದೇವೇಂದ್ರಗೌಡ. ಇಂದಿನ ಮುಖ್ಯಾಂಶಗಳು.
ಭ್ರಾತೃತ್ವ ಭಾವನೆ ಮೂಡಿಸುತ್ತಿರುವ ಮೊಹರಂ ನಿಷೇಧ ಕೈಬಿಡಿ ಧರ್ಮರಾಜ್ ಗೋನಾಳ್. ಸಮಾಜ ಸೇವಕ ಅಶೋಕನಲ್ಲ ಒಬ್ಬ ವ್ಯಕ್ತಿಯಲ್ಲ, ಸಮಾಜದ ಶಕ್ತಿ ವೆಂಕಟ್ರಾವ್ ನಾಡಗೌಡ. ಕಾಲುವೆಗಳು ಸಂಪೂರ್ಣ ಜಾಲಿ, ಕಸ, ಹೂಳು, ಹಾಪು ಸೇರಿದಂತೆ ಮೇವಿನಲ್ಲಿ ಬಂದಿಯಾಗಿವೆ, ಬಿರುಕು ಬಿಟ್ಟಿವೆ. ದುರಸ್ತಿ ಸ್ವಚ್ಛತೆ ಯಾವಾಗ? ಕಾರ್ಮಿಕರು ಕಾರ್ಪೊರೇಟ್ಗಳ ಲಾಭವನ್ನು ಹೆಚ್ಚಿಸುವ ಯಂತ್ರಗಳಲ್ಲ. ಕೇಂದ್ರ ಕನ್ನಡ ಸಾಹಿತ್ಯ ಪರಿಷತ್ತಿನ ಗೌರವ ಕಾರ್ಯದರ್ಶಿ ಸ್ಥಾನಕ್ಕೆ ರಾಜೀನಾಮೆ.
ವಾರ್ತೆಗಳ ವಿವರ. ನಿಷೇಧ ಆಗಬೇಕಿರುವುದು ಅಕ್ರಮ ಮದ್ಯ ಮಾರಾಟ, ಜೂಜು, ಮಟ್ಕ, ಇಸ್ಪೀಟ್, ಕಾನೂನು ಬಾಹಿರ ಚಟುವಟಿಕೆ ಹಾಗೂ ಬಾಲ ಕಾರ್ಮಿಕ ಪದ್ಧತಿ. ಮಕ್ಕಳು ಶಾಲೆ ಬಿಡುವುದು, ಅಸ್ಪೃಶ್ಯತೆ, ಲಿಂಗ ತಾರತಮ್ಯಗಳು ನಿಷೇಧ ಮಾಡಿದರೆ ಇನ್ನೂ ಪರಿಣಾಮಕಾರಿಯಾಗಿ 23 ಗ್ರಾಮಗಳಲ್ಲಿ ಶಾಂತಿ ಸುವ್ಯವಸ್ಥೆ ಉಳಿಯಲು ಸಾಧ್ಯವಾಗುತ್ತದೆ. ಕೇವಲ ಮೊಹರಂ ಹಬ್ಬ ನಿಷೇಧ ಮಾಡುವುದರಿಂದ ಶಾಂತಿ ಸ್ಥಾಪನೆ ಕಷ್ಟ. ಮೊಹರಂ ಹಬ್ಬವು ಸಂವಿಧಾನದ ಮೌಲ್ಯವಾದ ಭ್ರಾತೃತ್ವ ಭಾವನೆಯನ್ನು ಬಿತ್ತುತ್ತದೆ.
ಅಕ್ರಮ ಮದ್ಯ ಸೇವಿಸಿದವರೇ ಹೆಚ್ಚಿನ ಸಂಖ್ಯೆಯಲ್ಲಿ ಗಲಾಟೆ ಮಾಡಿ ಕಾನೂನು ಸುವ್ಯವಸ್ಥೆಗೆ ಧಕ್ಕೆ ತರುವ ಕೆಲಸ ಮಾಡುತ್ತಾರೆ. ರಾಯಚೂರು ಜಿಲ್ಲೆಯ ಈ 23 ಗ್ರಾಮಗಳಲ್ಲಿ ಮೊಹರಂ ಹಬ್ಬ ನಿಷೇಧವಾದರೆ ಸಾಲದು, ಅಲ್ಲಿ ಭ್ರಾತೃತ್ವದ ತತ್ವವನ್ನು ಉತ್ತೇಜಿಸಲು ಜಿಲ್ಲಾ ಆಡಳಿತ ಏನು ಕ್ರಮ ಕೈಗೊಳ್ಳುತ್ತಿದೆ ಎನ್ನುವುದನ್ನು ಹೇಳಬೇಕು. ಉತ್ತರ ಕರ್ನಾಟಕದ ಸೌಹಾರ್ದ ಪರಂಪರೆಯನ್ನು ನೆನೆಸಿಕೊಂಡಾಗಲೆಲ್ಲ ಮೊಹರಂ ಮರೆಯಲು ಸಾಧ್ಯವಿಲ್ಲ. ಇಂದಿಗೂ ಗ್ರಾಮೀಣ ಪ್ರದೇಶದಲ್ಲಿ ಜಾತಿ ಮತ್ತು ಧರ್ಮ ಆಧಾರಿತ ಪೂರ್ವಗ್ರಹಗಳನ್ನು ಮೀರಿ ಎಲ್ಲರೂ ಹಲಗೆ ಬಡಿದು ಕೈ ಕೈ ಹಿಡಿದು ಕುಣಿಯುವ, ಸಂಭ್ರಮಿಸುವ ಏಕೈಕ ಹಬ್ಬ ಇದಾಗಿದೆ. ಇದನ್ನು ನಿಷೇಧ ಮಾಡಲು ನೂರಾರು ಮಹತ್ವದ ಕಾರಣಗಳಿರಬಹುದು. ಆದರೆ ಹಬ್ಬ ನಿಷೇಧ ಪರಿಹಾರವೇ? ಸಾಮಾನ್ಯವಾಗಿ ಎಲ್ಲ ಹಬ್ಬಗಳಲ್ಲಿಯೂ ಜಗಳಗಳು ಆಗುತ್ತವೆ. ಯಾರು ಜಗಳ ಮಾಡಿರುತ್ತಾರೆ ಅವರಿಗೆ ಶಿಕ್ಷೆ ಆಗಬೇಕು. ಅದು ಬಿಟ್ಟು ಊರಿಗೆಲ್ಲ ಶಿಕ್ಷೆ ಕೊಟ್ಟರೆ ಹೇಗೆ? ಮೊಹರಂ ಹಬ್ಬವನ್ನು ಕೇವಲ ಇಸ್ಲಾಂ ಧರ್ಮದವರು ಆಚರಿಸುವುದಿಲ್ಲ. ಭಾರತದ ಸಮಸ್ತ ಜಾತಿ ಧರ್ಮದವರು ಸೇರಿ ಆಚರಿಸುತ್ತಿರುವ ಏಕೈಕ ಹಬ್ಬ ಇದಾಗಿದೆ. ಉತ್ತರ ಕರ್ನಾಟಕದ ಎಲ್ಲ ಸಮುದಾಯಗಳ ಸಾಂಸ್ಕೃತಿಕ ಸಾಮಾಜಿಕ ಬದುಕು ಮೊಹರಂ ಹಬ್ಬದೊಂದಿಗೆ ಬೆಸೆದುಕೊಂಡಿದೆ. ಈ ರೀತಿಯ ಕಾರಣಗಳನ್ನು ಹೇಳಿ ಹಬ್ಬಗಳನ್ನು ನಿಷೇಧಿಸುತ್ತಾ ಹೋದರೆ ಸೌಹಾರ್ದತೆ ಬಿತ್ತುವ ಹಬ್ಬಗಳನ್ನು ಕಳೆದುಕೊಳ್ಳಬೇಕಾಗುತ್ತದೆ. ಬಹುತ್ವ, ಸಹೋದರತ್ವ, ಭ್ರಾತೃತ್ವ ಭಾವನೆಯನ್ನು ಕೇವಲ ಕಾನೂನುಗಳಿಂದ ಬಿತ್ತಲು ಸಾಧ್ಯವಿಲ್ಲ. ಕಾನೂನು ಅರಿವು ಮೂಡಿಸುವುದು ಮತ್ತು ಕಾರ್ಯರೂಪಕ್ಕೆ ತರುವುದು ಸರ್ಕಾರದ ಜವಾಬ್ದಾರಿಯಾಗಿದೆ. ಕಾನೂನು ಉಲ್ಲಂಘನೆಯಾದಾಗ ಕಟ್ಟುನಿಟ್ಟಿನ ಕ್ರಮ ಕೈಗೊಳ್ಳುವುದಿಲ್ಲ. ಹಗಲು ರಾತ್ರಿ ಎನ್ನದೇ ರಾಯಚೂರು ಜಿಲ್ಲೆಯಲ್ಲಿ ಅಕ್ರಮ ಮದ್ಯ ಮಾರಾಟ ಮಾಡುತ್ತಿರುವುದು ಮಾನ್ಯ ಜಿಲ್ಲಾ ಅಧಿಕಾರಿಗಳಿಗೆ ಗೊತ್ತಿರುವ ವಿಷಯ. ರಾಯಚೂರು ಜಿಲ್ಲೆಯಲ್ಲಿ ಕಳೆದ 8-10 ವರ್ಷಗಳಿಂದ ಅಕ್ರಮ ಮದ್ಯ ಮಾರಾಟ ನಿಲ್ಲಿಸಲು ಲಕ್ಷಾಂತರ ಮಹಿಳೆಯರು ಹೋರಾಟ ಮಾಡಿದರೂ ಕಿವಿಗೊಡದ ಸರ್ಕಾರ ಪರೋಕ್ಷವಾಗಿ ಅಕ್ರಮಕ್ಕೆ ಬೆಂಬಲ ಕೊಟ್ಟಿರುವುದು ಗುಟ್ಟಾಗಿ ಉಳಿದಿಲ್ಲ.
ಇದರ ಪರಿಣಾಮವಾಗಿ ಗ್ರಾಮೀಣ ಮಹಿಳೆಯರು, ಮಕ್ಕಳು ನರಕಯಾತನೆ ಪಡುತ್ತಿದ್ದಾರೆ. ಬದುಕಿ ಬಾಳಬೇಕಾದ ಯುವಜನರು 20-25ರ ವಯಸ್ಸಿಗೆ ಕುಡಿದು ಕುಡಿದು ಲಿವರ್ ಡ್ಯಾಮೇಜ್ ಆಗಿ ಸಾಯುತ್ತಿದ್ದಾರೆ. ಗುಟ್ಕಾ ತಿಂದು ತಿಂದು ಎಷ್ಟೋ ಜನ ಸಾಯುತ್ತಿದ್ದರೂ ಕೂಡ ಗುಟ್ಕಾ ನಿಷೇಧವಾಗಿಲ್ಲ ಯಾಕೆ? ಒಂದು ಊರಿನಲ್ಲಿ ಒಳ್ಳೆಯವರು ಕೆಟ್ಟವರು ಇಬ್ಬರೂ ಇರುತ್ತಾರೆ. ಯಾವುದೋ ಒಂದು ಗುಂಪು ಜಗಳ ಮಾಡಿಕೊಂಡರೆ ಅವರಿಗೆ ಮಾತ್ರ ಶಿಕ್ಷೆಯಾಗಬೇಕು. ಊರಲ್ಲಿರುವ ಎಲ್ಲರಿಗೆ ಯಾಕೆ ಶಿಕ್ಷೆ ಕೊಡಬೇಕು? ಇದೆಂಥ ನ್ಯಾಯ? ಜಿಲ್ಲಾಡಳಿತವು ತನ್ನ ಜವಾಬ್ದಾರಿ ನಿರ್ವಹಿಸುವಲ್ಲಿ ಸಂವಿಧಾನದ ಮೂಲ ಆಶಯಕ್ಕೆ ಧಕ್ಕೆ ಬರದಂತೆ ನೋಡಿಕೊಳ್ಳುವುದು ಅಗತ್ಯವಾಗಿದೆ. ಯಾರು ಅಪರಾಧ ಕೃತ್ಯಗಳಲ್ಲಿ ಭಾಗವಹಿಸಿದ್ದಾರೋ ಅವರನ್ನು ಹಿಡಿದು ಮೊಹರಂ ಹಬ್ಬ ಮುಗಿಯುವ ತನಕ ಬಂಧನದಲ್ಲಿ ಇಡಲಿ. ಅದನ್ನು ಬಿಟ್ಟು ಮೊಹರಂ ಹಬ್ಬವನ್ನೇ ನಿಷೇಧ ಮಾಡುವುದು ಸರಿಯಲ್ಲ. ಶಾಂತಿ ಸುವ್ಯವಸ್ಥೆ ಕಾಪಾಡುವುದು ನಿಜವಾದ ಉದ್ದೇಶ ಆಗಿದ್ದರೆ ಜಿಲ್ಲಾಡಳಿತ ಮೊಹರಂ ಹಬ್ಬದ ನಿಷೇಧವನ್ನು ಕೈಬಿಟ್ಟು ಅಕ್ರಮ ಮದ್ಯ ನಿಷೇಧಕ್ಕೆ ಮುಂದಾಗಲಿ ಎನ್ನುವುದು ಧರ್ಮರಾಜ್ ಗೋನಾಳ್ ಅವರ ಅನಿಸಿಕೆ.
ನಮ್ಮ ಕ್ಲಿನಿಕ್ ಹಾಗೂ ಸನ್ರೈಸ್ ಶಿಕ್ಷಣ ಸಂಸ್ಥೆ ವತಿಯಿಂದ ಸಮಾಜ ಸೇವಕರು ಹಾಗೂ ಅಕ್ಷಯ ಆಹಾರ ಜೋಳಿಗೆ ಸೇವಾ ಟ್ರಸ್ಟ್ನ ಕಾರ್ಯದರ್ಶಿಗಳು ಮತ್ತು ಕಾರುಣ್ಯಾಶ್ರಮದ ಸಾರ್ವಜನಿಕ ಸಂಪರ್ಕ ಅಧಿಕಾರಿ ಅಶೋಕ್ ನಲ್ಲರ 46ನೇ ವರ್ಷದ ಜನ್ಮದಿನದ ಪ್ರಯುಕ್ತ ನಗರದ ಕಾರುಣ್ಯಾಶ್ರಮದಲ್ಲಿ ಉಚಿತ ಆರೋಗ್ಯ ತಪಾಸಣಾ ಶಿಬಿರ ಹಾಗೂ ಔಷಧಿಗಳ ವಿತರಣಾ ಸಮಾರಂಭ ನೆರವೇರಿತು.
ಕೆಒಎಫ್ ರಾಜ್ಯಾಧ್ಯಕ್ಷ ಹಾಗೂ ಮಾಜಿ ಸಚಿವ ವೆಂಕಟರಾವ್ ನಾಡಗೌಡ ಅವರು ಸಸಿಗೆ ನೀರು ಹಾಕುವ ಮೂಲಕ ಉದ್ಘಾಟಿಸಿದರು. ಈ ಕಾರ್ಯಕ್ರಮದಲ್ಲಿ Nadagouda foundation, Sunrise paramedical college ಹಾಗೂ ವಿವಿಧ ಸಂಘ ಸಂಸ್ಥೆಗಳ ವತಿಯಿಂದ ಅಶೋಕ್ ನಲ್ಲರನ್ನು ಸನ್ಮಾನಿಸಿ ಗೌರವಿಸಲಾಯಿತು. ನಂತರ ಮಾತನಾಡಿದ ವೆಂಕಟರಾವ್ ನಾಡಗೌಡರು, ಅಶೋಕ್ ನಲ್ಲರ ಜನ್ಮದಿನದ ಪ್ರಯುಕ್ತ ಕಾರುಣ್ಯಾಶ್ರಮದಲ್ಲಿನ ಆರೋಗ್ಯ ತಪಾಸಣೆ ಹಾಗೂ ಔಷಧಿಗಳ ವಿತರಣೆ ಇನ್ನಿತರ ಸಮಾಜಪರ ಕಾರ್ಯಗಳು ಜನ್ಮದಿನ ಸಮಾರಂಭಗಳಿಗೆ ಅರ್ಥ ಕಲ್ಪಿಸುತ್ತವೆ. ನಮ್ಮ ಭಾರತೀಯ ಸಂಸ್ಕೃತಿ ಸಂಸ್ಕಾರ ವೃದ್ಧಾಶ್ರಮಗಳಿಂದ ದೂರವಿರುವ ಸಂಕಲ್ಪ. ಇಂತಹ ನಿಟ್ಟಿನಲ್ಲಿ ಸುಮಾರು ವರ್ಷಗಳಿಂದ ಕಲ್ಯಾಣ ಕರ್ನಾಟಕದಲ್ಲಿ ನಿಜವಾದ ನೆಲೆಯಿಲ್ಲದ ಅನಾಥರಿಗೆ ಆಸರೆ ಕಲ್ಪಿಸಿಕೊಡುವ ಉದ್ದೇಶವನ್ನು ಹೊಂದಿದ ಕಾರುಣ್ಯಾಶ್ರಮವು ಸಿಂಧನೂರಿನಲ್ಲಿ ಹುಟ್ಟಿರುವುದು ನಮ್ಮೆಲ್ಲರಿಗೆ ಸೇವೆಯ ಅವಕಾಶಕ್ಕೆ ಅನುಕೂಲವಾಗಿದೆ. ಇಂತಹ ಕಾರುಣ್ಯ ಕುಟುಂಬದ ಕಣ್ಣಾಗಿ ಅಶೋಕನಲ್ಲ ನಮಗೊಬ್ಬ ಸ್ವಂತ ಸಹೋದರನಾಗಿ ನಿರಂತರ ಸಮಾಜದ ಹಿತಚಿಂತನೆಗಳನ್ನು ಹಂಚಿಕೊಳ್ಳುವ ಈ ವ್ಯಕ್ತಿ ಸಮಾಜಕ್ಕೆ ಆದರ್ಶ. ನಮ್ಮ ಅಶೋಕನಲ್ಲ ಒಬ್ಬ ವ್ಯಕ್ತಿಯಲ್ಲ, ಆತ ಸಮಾಜದ ಶಕ್ತಿ. ಹಾಲು ಮಾರುತ್ತಾ ಬದುಕು ಸಾಗಿಸಿ ತನ್ನ ದುಡಿಮೆಯಲ್ಲಿಯೂ ಸಹ ಸಮಾಜಕ್ಕೆ ದುಡಿಯುವ ಈತನು ಸಿಂಧನೂರಿನ ಆದರ್ಶ ವ್ಯಕ್ತಿ. ಅಂಧ ಅನಾಥ ಜೀವಿಗಳಿಗೆ ಮಗನಾಗಿ, ಮೊಮ್ಮಗನಾಗಿ, ಸಹೋದರನಾಗಿ ಅವರ ಹಿಂದಿನ ಕಷ್ಟಗಳನ್ನು ಮರೆಸಿ ಅವರ ಬದುಕಲ್ಲಿ ಬೆಳಕು ಮೂಡಿಸಿರುವ ಈ ವ್ಯಕ್ತಿ ಸಮಾಜದ ಬಹುದೊಡ್ಡ ಶಕ್ತಿ. ಅವರ ಕುಟುಂಬಕ್ಕೆ ಭಗವಂತ ಉತ್ತಮ ಆಯಸ್ಸು, ಆಯುರಾರೋಗ್ಯ, ಸುಖ, ಶಾಂತಿ, ನೆಮ್ಮದಿಯನ್ನು ಕರುಣಿಸಲಿ ಎನ್ನುವ ವಿಶೇಷ ಪ್ರಾರ್ಥನೆಯೊಂದಿಗೆ ನಾನು ಶುಭ ಕೋರುವೆ ಎಂದರು. ಆಶ್ರಮದ ಕಾರ್ಯಾಧ್ಯಕ್ಷ ಡಾಕ್ಟರ್ ಚನ್ನಬಸಯ್ಯಸ್ವಾಮಿ ಹಿರೇಮಠ್, ಸದಸ್ಯೆ ಸುಜಾತ ಹಿರೇಮಠ್, ಅಖಂಡ ಭೂಮಿ ಫೌಂಡೇಶನ್ ಸಂಸ್ಥಾಪಕ ಸುರೇಶ್ ನೆಕ್ಕಂಟಿ, ಅವಿನಾಶ್ ದೇಶಪಾಂಡೆ, ನಮ್ಮ ಕ್ಲಿನಿಕ್ ವೈದ್ಯರಾದ ಡಾಕ್ಟರ್ ಮಣಿಶಂಕರ್, ಸಿಬ್ಬಂದಿಗಳಾದ ಸೌಭಾಗ್ಯ, ಅಜೀಜ್, ಸನ್ರೈಸ್ ಪ್ಯಾರಾಮೆಡಿಕಲ್ ಕಾಲೇಜಿನ ಆಡಳಿತಾಧಿಕಾರಿ ಇರ್ಷಾದ್ ಹತ್ತಾರ್, ಸಿಬ್ಬಂದಿ ಆಸಿಫ್, ಮಂಜುನಾಥ್ ಗಾಂಧಿನಗರ, ಕಾಶಿನಾಥ್, ಆಶ್ರಮದ ಸಿಬ್ಬಂದಿಗಳಾದ ಸಿದ್ದಯ್ಯಸ್ವಾಮಿ, ಸುಜಾತ ಮಲ್ಲದಗುಡ್ಡ, ಮರಿಯಪ್ಪ, ಜ್ಯೋತಿ, ಕರಿಯಪ್ಪ ಸೇರಿದಂತೆ ಸನ್ರೈಸ್ ಪ್ಯಾರಾಮೆಡಿಕಲ್ ಕಾಲೇಜಿನ 50ಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಭಾಗವಹಿಸಿದ್ದರು.
ಸಚಿವರಾದ ಶಿವರಾಜ್ ತಂಗಡಗಿ ನೇತೃತ್ವದಲ್ಲಿ ಐಸಿಸಿ ಸಭೆ ನಡೆದು ನವೆಂಬರ್ 30ರವರೆಗೆ ಎಡದಂಡೆ ಕಾಲುವೆಗೆ ನೀರು ಸರಬರಾಜು ಮಾಡುವ ನಿರ್ಣಯ ಕೈಗೊಳ್ಳಲಾಗಿದೆ. ಐಸಿಸಿ ಸಭೆಯಲ್ಲಿ ನೀರು ಬಿಡುವ ನಿರ್ಣಯ ಕೈಗೊಂಡಿದ್ದರೂ ಕೂಡ ಸಮರ್ಪಕವಾಗಿ ರೈತರ ಹೊಲಗಳಿಗೆ ನೀರು ಸರಬರಾಜು ಆಗುವುದಾ ಎನ್ನುವ ಪ್ರಶ್ನೆಗಳು ರೈತರಲ್ಲಿ ಮೂಡಿದೆ.
ನೀರು ಸರಬರಾಜಿಗೂ ಮುನ್ನ ಸಚಿವರು, ಶಾಸಕರು ಹಾಗೂ ಸಂಬಂಧಿಸಿದ ಅಧಿಕಾರಿಗಳು ಕಾಲುವೆಗಳ ಸುಸ್ಥಿತಿಯಲ್ಲಿ ಇದೆಯಾ ಎನ್ನುವ ಕುರಿತು ರೈತರ ಹಿತದೃಷ್ಟಿಯಿಂದ ವರದಿಗಳನ್ನು ಪಡೆದು ಕಾಲುವೆಗಳ ದುರಸ್ತಿಗೆ ಮುಂದಾಗಿದ್ದರೆ ರೈತಾಪಿ ಜನತೆಗೆ ಅನುಕೂಲ ಆಗುತ್ತಿತ್ತು. ತಾಲೂಕಿನ ಮಲ್ಲದಗುಡ್ಡ ಗ್ರಾಮದಿಂದ ವಿರೂಪಾಪುರ ಗ್ರಾಮದ ಕೊನೆ ಭಾಗದವರೆಗೆ ಹಾಗೂ ರೈತನಗರ ಕ್ಯಾಂಪಿನಿಂದ ಗುಂಡಮ್ಮ ಕ್ಯಾಂಪಿನವರೆಗೆ ಹೋಗುವ ಕಾಲುವೆಗಳನ್ನು ಅಧಿಕಾರಿಗಳು ಒಮ್ಮೆ ಈ ಕಡೆಗೆ ನೋಡಿದರೆ ಗೊತ್ತಾಗುತ್ತದೆ. ಈ ಕಾಲುವೆಗಳು ಸಂಪೂರ್ಣ ಜಾಲಿ, ಕಸ, ಹೂಳು, ಹಾಪು ಸೇರಿದಂತೆ ಮೇವಿನಲ್ಲಿ ಬಂದಿಯಾಗಿರುವುದರ ಜೊತೆಗೆ ಅಲ್ಲಲ್ಲಿ ಕಾಲುವೆಗಳು ಬಿರುಕು ಕೂಡ ಬಿಟ್ಟಿರುವುದೇ ಸಾಕ್ಷಿ. ಪ್ರತಿ ಬಾರಿಯೂ ಅದು ಯಾರ ಶಾಪವೋ ಗೊತ್ತಿಲ್ಲ. ಈ ಭಾಗದ ರೈತರು ಎಂದರೆ ನೀರಾವರಿ ಅಧಿಕಾರಿಗಳಿಗೆ ಮಾತ್ರ ಕಾಣುವುದಿಲ್ಲ. ರೈತರೇ ಪಟ್ಟಿ ಹಾಕಿ ಕಾಲುವೆ ಸ್ವಚ್ಛಗೊಳಿಸುತ್ತಾರೆ ಎಂದು ರೈತರಿಂದ ತಿಳಿದು ಬಂದಿದೆ. ತಾಲೂಕಿನಲ್ಲಿ ಇದೇ ರೀತಿಯಲ್ಲಿರುವ ಕಾಲುವೆಗಳನ್ನು ಸೂಕ್ಷ್ಮವಾಗಿ ಸಮೀಕ್ಷೆ ನಡೆಸಿದರೆ ಹಲವಾರು ಕಾಲುವೆಗಳು ದೊರಕುತ್ತವೆ. ಕೂಡಲೇ ಸಂಬಂಧಪಟ್ಟ ಅಧಿಕಾರಿಗಳು ಕಾಲುವೆಗೆ ದುರಸ್ತಿಗೆ ಹಾಗೂ ಸ್ವಚ್ಛತೆಗೆ ಮುಂದಾಗಬೇಕೆನ್ನುವುದು ರೈತ ಮುಖಂಡ ಹಾಗೂ ವಿರುಪಾಪುರ ಗ್ರಾಮ ಪಂಚಾಯಿತಿ ಸದಸ್ಯರಾದ ರವಿಗೌಡ ಮಲ್ಲದಗುಡ್ಡವರು ಒತ್ತಾಯ ಮಾಡಿದ್ದಾರೆ.
ಕರ್ನಾಟಕ ರಾಜ್ಯ ಸರ್ಕಾರ IT, ITES, BPO ವಲಯದಲ್ಲಿ ಕೆಲಸದ ಸಮಯವನ್ನು ದಿನಕ್ಕೆ 12 ಗಂಟೆ ಹೆಚ್ಚಿಸಲು ಮುಂದಾಗಿ ಕರ್ನಾಟಕ ಅಂಗಡಿಗಳ ಮತ್ತು ವಾಣಿಜ್ಯ ಸಂಸ್ಥೆ ಕಾಯ್ದೆಗಳಿಗೆ ತಿದ್ದುಪಡಿ ತರಲು ಮುಂದಾಗಿದೆ. ಇದನ್ನು ಕರ್ನಾಟಕ ರಾಜ್ಯ ITES ನೌಕರ ಸಂಘ ವಿರೋಧಿಸಿದೆ.
12 ಗಂಟೆ ಕೆಲಸ ನೌಕರರ ಮೇಲೆ ಆಧುನಿಕ ಗುಲಾಮಗಿರಿ ಹೇರುವ ಪ್ರಯತ್ನ. ಅತಿಯಾದ ಕೆಲಸದ ಒತ್ತಡದಿಂದ ಸಾವು, ಆತ್ಮಹತ್ಯೆಗಳು ಈಗಾಗಲೇ ಸಾಮಾನ್ಯವಾಗಿವೆ. ಒಂದು ವೇಳೆ 12 ಗಂಟೆ ಕೆಲಸದ ಸಮಯ ನಿಗದಿಪಡಿಸಿದರೆ ಸಾವು, ಆತ್ಮಹತ್ಯೆ, ಖಿನ್ನತೆ ಇನ್ನಷ್ಟು ಹೆಚ್ಚಾಗಬಹುದು. ಇದರಿಂದ ಉದ್ಯೋಗಿಗಳ ಆರೋಗ್ಯದ ಮೇಲೆ ಪರಿಣಾಮ ಬೀರುತ್ತದೆ. ಕೆಲಸದ ಗಂಟೆ ಹೆಚ್ಚು ಮಾಡುವುದರಿಂದ ಈಗಿದ್ದ 3 ಪಾಳಿ ವ್ಯವಸ್ಥೆಗೆ ಬದಲಾಗಿ 2 ಪಾಳಿಗೆ ವ್ಯವಸ್ಥೆಗೆ ಹೋಗಲು ಕಂಪನಿಗಳಿಗೆ ಅವಕಾಶ ನೀಡುತ್ತದೆ. ಇದರಿಂದ ಮೂರನೇ ಒಂದು ಭಾಗದಷ್ಟು ಉದ್ಯೋಗಿಗಳು ಉದ್ಯೋಗದಿಂದ ಹೊರಹಾಕಲ್ಪಡುತ್ತಾರೆ. ಹೆಚ್ಚಿನ ಕೆಲಸದ ಸಮಯವು ಉತ್ಪಾದಕತೆಯ ಮೇಲೆ ನಕಾರಾತ್ಮಕ ಪರಿಣಾಮ ಬೀರುತ್ತದೆ ಎಂದು ಜಗತ್ತು ಒಪ್ಪಿಕೊಳ್ಳುವ ಸಂದರ್ಭದಲ್ಲಿ ಈ ತಿದ್ದುಪಡಿಗೆ ಸರ್ಕಾರ ಮುಂದಾಗಿದೆ. ಇಂತಹ ಕ್ರಮವನ್ನು ಮರುಪರಿಶೀಲಿಸುವಂತೆ ಕೆಐಟಿಯು ಒತ್ತಾಯಿಸಿದೆ. ಕಾರ್ಮಿಕ ಇಲಾಖೆ ಕರೆದಿದ್ದ ಸಭೆಯಲ್ಲಿ ಕೆಐಟಿಯು ಅಧ್ಯಕ್ಷ ವಿಜಿಕೆ ನಾಯರ್, ಕಾರ್ಯದರ್ಶಿ ಸುಹಾಸ್ ಅಡಿಗ ಬಲವಾಗಿ ವಿರೋಧಿಸಿದ್ದಾರೆ ಹಾಗೂ ಇಂತಹ ತಿದ್ದುಪಡಿಯನ್ನು ಕಾರ್ಮಿಕರು, ಅವಲಂಬಿತರು ವಿರೋಧಿಸಬೇಕು ಎನ್ನುತ್ತಾರೆ.
ಕರವೇ ಹೋರಾಟಗಾರ ಹಾಗೂ ಲೇಖಕ ಸಂಘಟಕರಾದ ನೇಭಾ ರಾಮಲಿಂಗ ಶೆಟ್ಟಿಯವರು ಕೇಂದ್ರ ಕನ್ನಡ ಸಾಹಿತ್ಯ ಪರಿಷತ್ತಿನ ಗೌರವ ಕಾರ್ಯದರ್ಶಿ ಹುದ್ದೆಗೆ ರಾಜೀನಾಮೆ ನೀಡಿದ್ದಾರೆ. ಈ ಹಿಂದೆ ಡಾಕ್ಟರ್ ಪದ್ಮಿನಿ ನಾಗರಾಜ್ ಅವರು ಕೂಡ ಜೋಶಿ ಅವರ ಸರ್ವಾಧಿಕಾರಿ ಧೋರಣೆ ಸಹಿಸದೆ ರಾಜೀನಾಮೆ ನೀಡಿದ್ದರು.
ಕನ್ನಡ ಸಾಹಿತ್ಯ ಪರಿಷತ್ತಿನಲ್ಲಿ ಅನೇಕ ಪುಣ್ಯಾತ್ಮರು, ಸಾಹಿತ್ಯ ಕ್ಷೇತ್ರದ ದಿಗ್ಗಜರು ಬಂದು ಕುಳಿತು ಸೇವೆ ಸಲ್ಲಿಸಿ ಹೋಗಿದ್ದಾರೆ. ಮಹೇಶ್ ಜೋಶಿ ಎಂಬ ಪ್ರಸ್ತುತ ಅಧ್ಯಕ್ಷರ ಜೊತೆ ಕೆಲಸ ಮಾಡಿದ್ದು, ಇವರ ಜೊತೆ ಇದ್ದದ್ದೇ ಕಹಿ ಘಟನೆಯೂ ಹೌದು. ಇವರಿಗೆ ಅಹಂಕಾರವಿರಬೇಕಿತ್ತು, ಆದರೆ ದುರಹಂಕಾರವಿದೆ. ಅಧಿಕಾರವಿರಬೇಕಿತ್ತು, ಆದರೆ ಸರ್ವಾಧಿಕಾರವಿದೆ. 2021ರಲ್ಲಿ ನಡೆದ ಕನ್ನಡ ಸಾಹಿತ್ಯ ಪರಿಷತ್ ಚುನಾವಣೆಯಲ್ಲಿ ಜೋಶಿಯವರಿಗೆ ಕರವೇಯ ಸಾವಿರಾರು ಕಾರ್ಯಕರ್ತರು, ಪರಿಷತ್ತಿನ ಆಜೀವ ಸದಸ್ಯರಾಗಿದ್ದವರು ತಮ್ಮ ಮತಗಳನ್ನು ನನ್ನ ಮನವಿಯಂತೆ ಜೋಶಿಗೆ ನೀಡಿದ್ದರು. ನಾನು ಕರ್ನಾಟಕ ರಕ್ಷಣಾ ವೇದಿಕೆಯ ರಾಜ್ಯಾಧ್ಯಕ್ಷರಾದ ಟಿ.ಎನ್. ನಾರಾಯಣಗೌಡರ ಆಪ್ತ ಬಳಗದಲ್ಲಿ ಗುರುತಿಸಿಕೊಂಡು ರಕ್ಷಣಾ ವೇದಿಕೆಯ ರಾಜ್ಯ ಉಪಾಧ್ಯಕ್ಷನಾಗಿ ನಾಡಪರ ಹೋರಾಟಗಳನ್ನು ನಡೆಸುವ ಮೂಲಕ ಜೈಲುವಾಸವನ್ನು ಅನುಭವಿಸಿದ್ದೇನೆ. ಜೊತೆಗೆ ಕರವೇ ಹೋರಾಟಗಾರರ ಮೇಲಿರುವ ಅನೇಕ ಕೇಸುಗಳು ನನ್ನ ಪಾಲಿಗೆ ಇವೆ. ನಾನು ಲೇಖಕನಾಗಿ 15ಕ್ಕೂ ಹೆಚ್ಚು ಕೃತಿಗಳನ್ನು ಬರೆದು ಜೊತೆಗೆ ನಾಡಿನ ಅನೇಕ ಪತ್ರಿಕೆಗಳಲ್ಲಿ ನನ್ನ ಲೇಖನಗಳೂ ಸಹ ಪ್ರಕಟವಾಗಿವೆ. ಕನ್ನಡ ಸಾಹಿತ್ಯ ಪರಿಷತ್ತನ್ನು ಸ್ಮರಿಸುತ್ತಾ ಕೇಂದ್ರ ಗೌರವ ಕಾರ್ಯದರ್ಶಿ ಸ್ಥಾನಕ್ಕೆ ನನ್ನ ರಾಜೀನಾಮೆಯನ್ನು ಪ್ರಕಟಿಸುತ್ತಿದ್ದೇನೆ ಎಂದು ನೆ.ಭ. ರಾಮಲಿಂಗ ಶೆಟ್ಟಿಯವರು ಪ್ರಕಟಣೆ ಮೂಲಕ ತಿಳಿಸಿದ್ದಾರೆ.
ಮತ್ತೊಮ್ಮೆ ಮುಖ್ಯಾಂಶಗಳು.
ಭ್ರಾತೃತ್ವ ಭಾವನೆ ಮೂಡಿಸುತ್ತಿರುವ ಮೊಹರಂ ನಿಷೇಧ ಕೈಬಿಡಿ ಧರ್ಮರಾಜ್ ಗೋನಾಳ್. ಸಮಾಜ ಸೇವಕ ಅಶೋಕನಲ್ಲ ಒಬ್ಬ ವ್ಯಕ್ತಿಯಲ್ಲ, ಸಮಾಜದ ಶಕ್ತಿ ವೆಂಕಟರಾವ್ ನಾಡಗೌಡ. ಕಾಲುವೆಗಳು ಸಂಪೂರ್ಣ ಜಾಲಿ, ಕಸ, ಹೂಳು, ಹಾಪು ಸೇರಿದಂತೆ ಮೇವಿನಲ್ಲಿ ಬಂದಿಯಾಗಿವೆ, ಬಿರುಕು ಬಿಟ್ಟಿವೆ. ದುರಸ್ತಿ ಸ್ವಚ್ಛತೆ ಯಾವಾಗ? ಕಾರ್ಮಿಕರು ಕಾರ್ಪೊರೇಟ್ಗಳ ಲಾಭವನ್ನು ಹೆಚ್ಚಿಸುವ ಯಂತ್ರಗಳಲ್ಲ. ಕೇಂದ್ರ ಕನ್ನಡ ಸಾಹಿತ್ಯ ಪರಿಷತ್ತಿನ ಗೌರವ ಕಾರ್ಯದರ್ಶಿ ಸ್ಥಾನಕ್ಕೆ ರಾಜೀನಾಮೆ.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ನಿರಂತರ ಸುದ್ದಿಗಾಗಿ ವೀಕ್ಷಿಸಿ S NEWS. ಇದು ನಿಮ್ಮ ಧ್ವನಿ. ನಮಸ್ಕಾರ.
ನಿಮ್ಮ ಮಕ್ಕಳ ಉಜ್ವಲ ವಿದ್ಯಾಭ್ಯಾಸಕ್ಕಾಗಿ ಇಂದೇ ಭೇಟಿ ಕೊಡಿ Indira Priyadarshini central school, English ಮಾಧ್ಯಮ ಶಾಲೆ, ಸತ್ಯ ಗಾರ್ಡನ್ ಹತ್ತಿರ, ಸಿಂಧನೂರು. 2025-26ನೇ ಸಾಲಿನ ಪ್ರವೇಶಗಳು ಪ್ರಾರಂಭ. ನರ್ಸರಿಯಿಂದ 10ನೇ ತರಗತಿಗೆ ಪ್ರವೇಶ ಬಯಸುವವರು ಇಂದೇ ಸಂಪರ್ಕಿಸಿ. ಸುಸಜ್ಜಿತ ಶಾಲಾ ಕೊಠಡಿಗಳನ್ನು ಹೊಂದಿರುವ CBSE ಮಾನ್ಯತೆ ಪಡೆದ ಏಕೈಕ ಶಾಲೆಯಾಗಿದೆ. ವಿಶಾಲವಾದ ಕ್ರೀಡಾ ಮೈದಾನ, ಉತ್ತಮ ವಾತಾವರಣ, ನಗರಕ್ಕೆ ಹತ್ತಿರ ಇರುವ ಶಾಲೆಯಾಗಿದೆ. ನರ್ಸರಿಯಿಂದ 10ನೇ ತರಗತಿಯ ಎಲ್ಲ ವಿದ್ಯಾರ್ಥಿಗಳಿಗೆ ಭದ್ರತೆಯಿಂದ ಕೂಡಿದ ವಿದ್ಯಾ ವಿಧಾನವನ್ನು ಒದಗಿಸುವುದು ನಮ್ಮ ಗುರಿ. ಮಾಂಟೆಸರಿ ವಿಧಾನ, ಅಬಕಾಸ್ ಇನ್ನಿತರ ಪಠ್ಯೇತರ ಚಟುವಟಿಕೆಗಳಿಂದ ನರ್ಸರಿಯಿಂದಲೇ ಮಕ್ಕಳ ಸರ್ವತೋಮುಖ ಬೆಳವಣಿಗೆಗೆ ನಮ್ಮ ಆದ್ಯತೆ. ನವೀಕರಿಸಲಾದ science lab, maths lab, computer lab, library ಸೌಲಭ್ಯ ಹೊಂದಿದೆ. ನರ್ಸರಿ, LKG ಮತ್ತು UKG ವಿದ್ಯಾರ್ಥಿಗಳಿಗೆ ವಿಶೇಷ ಚಟುವಟಿಕೆ ಆಧಾರಿತ LAB ಪ್ರಾರಂಭಿಸಲಾಗಿದೆ. ಮಕ್ಕಳ ಬೆಳವಣಿಗೆಗೆ ಕರ್ಸಿವ್ ಹ್ಯಾಂಡ್ ರೈಟಿಂಗಿಗೆ ಮೊದಲ ಆದ್ಯತೆ. ಮಕ್ಕಳ ದೈಹಿಕ ಹಾಗೂ ಮಾನಸಿಕ ದೃಢತೆಗಾಗಿ ಇನ್ನಿತರ ಚಟುವಟಿಕೆಗಳಾದ ಇಂಡೋರ್ ಮತ್ತು ಔಟ್ಡೋರ್ ಕ್ರೀಡೆಗಳು, ಯೋಗ, ಸಂಗೀತ, ಚಿತ್ರಕಲೆ, ಕ್ವಿಜ್ ಕಾಂಪಿಟೇಷನ್ಗೆ ತರಬೇತಿ ನೀಡಲಾಗುತ್ತದೆ. ಉತ್ತಮ ಸ್ನಾತಕೋತ್ತರ ತರಬೇತಿ ಪಡೆದ ಶಿಕ್ಷಕರಿಂದ ಥಿಯರಿ ಮತ್ತು ಪ್ರಾಕ್ಟಿಕಲ್ ವಿಷಯಗಳ ಬೋಧನೆಯಿಂದ ಸತತವಾಗಿ 16 ವರ್ಷಗಳಿಂದ 10ನೇ ತರಗತಿಯಲ್ಲಿ ಜಿಲ್ಲಾ ಮಟ್ಟ ಹಾಗೂ ತಾಲೂಕು ಮಟ್ಟದಲ್ಲಿ ಅತ್ಯುತ್ತಮ ಫಲಿತಾಂಶ ನಮ್ಮದಾಗಿದೆ. ಸೈನ್ಸ್ ಎಕ್ಸಿಬಿಷನ್ಗಾಗಿ ಬಯೋ ರಂಗೋಲಿಯ ಕೌಶಲ್ಯ ನಮ್ಮ ವಿದ್ಯಾರ್ಥಿಗಳ ಕೌಶಲ್ಯಕ್ಕೆ ಉದಾಹರಣೆಯಾಗಿದೆ. ನಿಮ್ಮ ಮಕ್ಕಳ ಸುಂದರವಾದ ಭವಿಷ್ಯ ನಿಮ್ಮ ಕನಸಾದರೆ ಅದನ್ನು ನನಸಾಗಿಸುವುದು ನಮ್ಮ ಶಾಲೆಯ ಅಂತಿಮ ಗುರಿ. ನೈತಿಕ ಮತ್ತು ಮಾದರಿ ಆಧಾರಿತ ಶಿಕ್ಷಣಕ್ಕೆ ಮೊದಲ ಆದ್ಯತೆ ನೀಡುತ್ತಿದ್ದೇವೆ. ವಿಜ್ಞಾನ ಪ್ರದರ್ಶನ, ಚಂದ್ರಯಾನ 3, ಸಾವಯವ ಕೃಷಿ ವಿಧಾನಗಳು ಸಹ ವಿಶೇಷ ಪ್ರಯೋಗಗಳನ್ನು ನಮ್ಮ ವಿದ್ಯಾರ್ಥಿಗಳು ಮಾಡುತ್ತಿದ್ದಾರೆ. ಹೆಚ್ಚಿನ ಮಾಹಿತಿಗಾಗಿ Indira Priyadarshini central school, English ಮಾಧ್ಯಮ ಶಾಲೆ, ಸತ್ಯ ಗಾರ್ಡನ್ ಹತ್ತಿರ, Sindhanur. Mobile number 9845957019 ಇಂದೇ ಸಂಪರ್ಕಿಸಿ.
S news, ಇದು ನಿಮ್ಮ ಧ್ವನಿ.